Vijayanagara ಜಿಲ್ಲೆ ಹೊರವಲಯದ ಜಂಬುನಾಥಹಳ್ಳಿಯ 22ನೇ ವಾರ್ಡ್ನಲ್ಲಿ ಇಂದಿಗೂ ಮೂಲಭೂತ ಹಕ್ಕುಗಳಿಗೆ ಮಾರು ಹೋಗುತ್ತಿರುವ ಒಂದು ಸಮುದಾಯ. ಸುಮಾರು 25ರಿಂದ 30 ವರ್ಷಗಳಿಂದ ಇಲ್ಲಿ ವಾಸವಿರುವ ಅಲೆಮಾರಿ ಸುಡುಗಾಡು ಸಿದ್ದರು ಸಮುದಾಯದ 80ಕ್ಕೂ ಹೆಚ್ಚು ಕುಟುಂಬಗಳು ಇಲ್ಲಿಯವರೆಗೂ ಯಾವುದೇ ಪರಿಚಯ ದಾಖಲೆಗಳಿಲ್ಲದೆ ಜೀವನ ಸಾಗಿಸುತ್ತಿದ್ದಾರೆ. ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಜಾತಿ ಪ್ರಮಾಣ ಪತ್ರ ಇಲ್ಲ, ನಿವಾಸಿ ದೃಢೀಕರಣವೂ ಇಲ್ಲ. ಹೀಗಾಗಿ ಈ ಕುಟುಂಬಗಳಿಗೆ ಪಳೆಯದ್ರೂ ಇಲ್ಲ, ಪ್ರಗತಿಯೂ ಇಲ್ಲ. ಇದರಿಂದಾಗಿ ಇವರಿಗೆ ಇಂದಿನ ಮತ್ತು ಈಗಿನ ಸರ್ಕಾರದ ಯಾವ ಯೋಜನೆಗಳ ಲಾಭ ಸಿಕ್ಕಿಲ್ಲ ಎನ್ನುತ್ತಾ ಇದ್ದಾರೆ. ಮಳೆ ಬಂದಾಗ ಗುಡಾರಗಳು ಸೋರುತ್ತವೆ, ನೀರು ತುಂಬಿ ಹೋಗುತ್ತದೆ, ಮಲಗಲು ಆಗಲ್ಲ. ಕಿಡಿಗೇಡಿಗಳ ಹಾವಳಿ ಮತ್ತು ವಿಷ ಜಂತುಗಳ ಅಪಾಯದ ಮಧ್ಯೆ ದಿನ ಕಳೆಯುತ್ತಿದ್ದಾರೆ. ವಿದ್ಯುತ್ ದೀಪವಿಲ್ಲ, ರಾತ್ರಿ ಹೊತ್ತು ಮನೆಯ ಹೊರಗೆ ನಡೆಯಲು ಸಹ ಭಯ. ಇಲ್ಲಿನ ಮಕ್ಕಳು ಶಾಲೆಗೆ ಹೋಗುವುದಿಲ್ಲ, ಏಕೆಂದ್ರೆ ಇವರಿಗೆ ವಸತಿ ಶಾಲೆಗಳ ಪ್ರವೇಶವೂ ಇಲ್ಲ, ಶಿಕ್ಷಣ ಎಂಬ ಹಕ್ಕು ಕೂಡ ಇಲ್ಲದಂತಾಗಿದೆ. ಶಾಸಕರು ಇಲ್ಲ, ಅಧಿಕಾರಿಗಳು ಇಲ್ಲ. ಇಷ್ಟು ದೊಡ್ಡ ಸಮಸ್ಯೆಗಳ ನಡುವೆ ಕೂಡ ಕ್ಷೇತ್ರದ ಶಾಸಕರು, ಸ್ಥಳೀಯ ಆಡಳಿತ ಅಥವಾ ಅಧಿಕಾರಿಗಳು ಯಾವುದೇ ಸ್ವಾಸ್ಥ್ಯ ಪರಿಹಾರ ರಿಟೇಕ್ ಯಾವುದೇ ಶಾಶ್ವತ ಪರಿಹಾರ ನೀಡಿಲ್ಲ ಎಂದು ಜನರ ದುಃಖವಿದೆ. ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ರಾಜ್ಯಾಧ್ಯಕ್ಷ ಹಾಗೂ ವಕೀಲರಾದ ವೀರೇಶ್ ಕೆ ವಿಭೂತಿಯವರು ಈ ಕುರಿತಂತೆ ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಮೂಲ ದಾಖಲೆಗಳು, ಸೌಲಭ್ಯಗಳು, ಶಿಕ್ಷಣ, ಸುರಕ್ಷತೆ ಬೇಕು. ಇವರು ಕೂಡ ನಮ್ಮ ಸಮಾಜದ ಭಾಗ. ಇವರಿಗೂ ಪರಿಪೂರ್ಣ ಮಾನವೀಯ ಹಕ್ಕುಗಳು ಇರಬೇಕು. ಸರ್ಕಾರ ಹಾಗೂ ಅಧಿಕಾರಿಗಳು ಕಣ್ಣಾರೆ ಕಾಣಿಸಿಕೊಳ್ಳುವ ಸಮಯ ಬಂದಿದೆ. ವರದಿಗಾರ ಎಂ ಶಿಶುನಾಳ ಶರೀಫ, Kanaka TV, Vijayanagara. ಈ ವಿಡಿಯೋವನ್ನ ಶೇರ್ ಮಾಡಿ, ಇವರು ಎದುರಿಸುತ್ತಿರುವ ಕಷ್ಟವನ್ನ ಹೆಚ್ಚು ಜನರವರೆಗೂ ತಲುಪಿಸಿ. ಹಾಗೆಯೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜನಹಿತದ ಮತ್ತಷ್ಟು ಸುದ್ದಿಗಳಿಗೆ ಬೆಂಬಲ ನೀಡಿ.
Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. 9380661853.
ಹೆಸರು ಹೇಳಿ.
ನನ್ನ ಹೆಸರು ವೀರೇಶ್ ಕೆ ವಿಭೂತಿ ಅಂತೇಳಿ. ನಾನು ಕರ್ನಾಟಕ ಸುಡುಗಾಡು ಸಿದ್ಧ ಮಹಾಸಂಘದ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ. ನಂದು ನೇಟಿವ್ ಪ್ಲೇಸ್ ಬಂದ್ಬಿಟ್ಟು ದಾವಣಗೆರೆ. ಈ ದಿನ ನಾನು ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜಂಬುನಾಥನಹಳ್ಳಿಗೆ ನಾನು ಭೇಟಿ ಕೊಟ್ಟಿದ್ದೀನಿ. ಇಲ್ಲಿ ನಮ್ಮ ಸುಡುಗಾಡು ಸಿದ್ಧ ಸಮುದಾಯದ ಸುಮಾರು 80ಕ್ಕೂ ಅಧಿಕ ಕುಟುಂಬಗಳು ಇಲ್ಲಿ ವಾಸ ಇದ್ದಾವೆ. ಆದರೆ ಇಲ್ಲಿ ಸುಮಾರು 60ರಿಂದ 65 ಕುಟುಂಬಗಳು ತಾವು ನೋಡ್ತಾ ಇರ್ಬೋದು. ಇದೇ ರೀತಿ ಎಲ್ಲ ಗುಡಾರಗಳನ್ನ ಬಟ್ಟೆಯಿಂದ ತಯಾರಿಸಿದಂಥ, ಕೌದಿಯಿಂದ ತಯಾರಿಸಿದಂಥ ಗುಡಾರಗಳನ್ನ ಹಾಕೊಂಡು ಇಲ್ಲಿ ಬದುಕ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಮಕ್ಕಳು ತಂದೆ ತಾಯಿಯನ್ನು ಕಳ್ಕೊಂಡು ಅನಾಥ ಮಕ್ಕಳಿದ್ದಾರೆ. ಇವರಿಗೆ ಒಂದು ಕರೆಂಟಿನ ವ್ಯವಸ್ಥೆ ಇಲ್ಲ, ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಂದು ಆರೋಗ್ಯದ ಬಗ್ಗೆ ನೋಡ್ಕೊಳ್ಳೋದಕ್ಕೆ ಯಾವುದೇ ಅಧಿಕಾರಿಗಳು ಇತ್ತ ಕಡೆ ತಲೆ ಹಾಕಿಲ್ಲ. ಇಲ್ಲಿ ಬಹುತೇಕ ಕುಟುಂಬಗಳಲ್ಲಿ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಇದೆ. ಇದುವರೆಗೆ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನು ತಲುಪಿಸಿಲ್ಲ, ಅವರಿಗೆ ಆಧಾರ್ ಕಾರ್ಡ್ಗಳಿಲ್ಲ, ರೇಷನ್ ಕಾರ್ಡ್ ಇಲ್ಲ. ಈ ಯಾವುದೇ ಕಾರ್ಡ್ಗಳು ಇಲ್ಲದೆ ಇರೋದ್ರಿಂದ ಅವ್ರಿಗೆ ಏನು ಸರ್ಕಾರದ ಪಂಚ ಗ್ಯಾರಂಟಿಗಳನ್ನ ಏನು ಮಾಡಿದೆ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ಈ ಗ್ಯಾರಂಟಿ ಯೋಜನೆಗಳು ಇವ್ರಿಗೆ ಒಬ್ರಿಗೂ ತಲುಪ್ತಾ ಇಲ್ಲ. ಇವು ಇತ್ತ ಕಡೆ ಯಾವೊಬ್ಬ ಅಧಿಕಾರಿನೂ ಬಂದು ಇವ್ರಿಗೆ ಆ ಯೋಜನೆಗಳು ತಲುಪ್ತಾ ಇದಾವೋ ಇಲ್ವೋ, ಇವ್ರಿಗೆ ಏನು ಸಮಸ್ಯೆ ಆಗಿದೆ ಅನ್ನೋದನ್ನು ಸಹ ಯಾವೊಬ್ಬ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿಲ್ಲ. ಏನು ಗ್ಯಾರಂಟಿ ಸಮಿತಿಗೆ ಜಿಲ್ಲಾ ಅಧ್ಯಕ್ಷರುಗಳನ್ನಾಗಿ ಸರ್ಕಾರ ನೇಮಕ ಮಾಡಿದೆ, ಆ ಸದಸ್ಯರಾಗಲಿ ಅಧ್ಯಕ್ಷರಾಗಲಿ ಇತ್ತ ಕಡೆ ಯಾರೂ ಸಹ ಬಂದಿಲ್ಲ ಅಂತೇಳಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ಥಳೀಯ ಮಹಿಳೆಯರು, ಇಲ್ಲಿ ಸುಮಾರು ಜನ ಮಹಿಳೆಯರು ಬಂದಿದ್ದಾರೆ. ಅವರೆಲ್ಲರೂ ಅವಳನ್ನ ಅವರ ಅಹವಾಲನ್ನು ಹೇಳ್ಕೊಳ್ತಿದ್ದಾರೆ. ಅಂದ್ರೆ ಇಲ್ಲಿ ಏನು ಗೃಹಲಕ್ಷ್ಮಿಯಿಂದ ತಿಂಗಳ 2-2 ಸಾವಿರ ರೂಪಾಯಿ ಅನುದಾನ ಬರಬೇಕಾಗಿತ್ತು, ಅದು ಇವ್ರಿಗೆ ತಲುಪ್ತಾ ಇಲ್ಲ. ರೇಷನ್ ಏನು ತಿಂಗಳ ತಿಂಗಳ ರೇಷನ್ ಬರಬೇಕಾಗಿತ್ತು, ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲದೆ ಇರೋದ್ರಿಂದ ಅದು ತಲುಪ್ತಾ ಇಲ್ಲ. ವಿದ್ಯುತ್ ಶಕ್ತಿ ಏನು ಗೃಹ ಶಕ್ತಿ ಅದು ಗೃಹ ಜ್ಯೋತಿ ಯೋಜನೆ ಇವರಿಗೆ ತಲುಪ್ತಾ ಇಲ್ಲ. ಯಾಕಂದ್ರೆ ಇವ್ರಿಗೆ ಕರೆಂಟೇ ಇಲ್ಲ. ಇವರು ಕತ್ಲಲ್ಲಿ ಜೀವನ ಮಾಡ್ತಕ್ಕಂಥ ಅಗೋಚರ ಜೀವಿಗಳು ಈ ಸುಡುಗಾಡ್ಸಿದ್ರು. ಭಿಕ್ಷಾಟನೆ ಮಾಡ್ಕೊಂಡು ಹಳ್ಳಳ್ಳಿ ಅಲ್ತ್ಕೊಂಡು ಹೊಟ್ಟೆ ತುಂಬಿಸ್ಕೊಂತಕ್ಕಂಥ ಈ ಸಮುದಾಯ ಇವರಿಗೆ ಯಾವ ಕರೆಂಟು ಇಲ್ಲ, ಯಾವುದೂ ಇಲ್ಲ. ಇನ್ಯಾವ ಗೃಹಲಕ್ಷ್ಮಿ ಇವ್ರಿಗೆ ತಲುಪಕ್ಕೆ ಸಾಧ್ಯ? ಇಲ್ಲಿ ಇತ್ತ ಕಡೆ ಯಾವೊಬ್ಬ ಅಧಿಕಾರಿ ಆಗಲಿ, ಒಬ್ಬ ಜಿಲ್ಲಾಧಿಕಾರಿಗಳು ಹತ್ರದಲ್ಲೇ ಇದ್ದಾರೆ, ಕಚೇರಿ ಹತ್ರದಲ್ಲಿದೆ, ತಹಶೀಲ್ದಾರ್ ಕಚೇರಿ ಇಲ್ಲಿ ಹತ್ರದಲ್ಲಿದೆ. ಆದರೆ ಯಾವೊಬ್ಬ ಅಧಿಕಾರಿಗಳು ಇತ್ತ ಕಡೆ ತಲೆ ಹಾಕಿಲ್ಲ. ಈ ಇಂತಹ ಯೋಜನೆಗಳನ್ನ ಮಾಡಿರೋ ಉದ್ದೇಶ ಇಂಥ ಬಡವರಿಗೆ ತಲುಪಲಿ ಅಂತ. ಆದರೆ ಈ ಯೋಜನೆನೇ ಅತ್ಯಂತ ಅಸಂಪೂರ್ಣವಾಗಿ ಇಂಥವ್ರಿಗೆ ತಲುಪ್ತಾ ಇಲ್ಲ. ಇತ್ತ ಕಡೆ ಸರ್ಕಾರದ ಎಲ್ಲ ಏನು ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಗಮನ ಹರಿಸಬೇಕಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಮಣಿವಣ್ಣರ್ ಸಾಹೇಬರು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಅತ್ಯಂತ ಒಂದು ಎಮ್ಮೆ ಚರ್ಮದ ಅಧಿಕಾರಿಗಳಾಗಿದ್ದಾರೆ. ಕಣ್ಣು ಕಿವಿ ಇಲ್ಲದ, ಹೃದಯ ಇಲ್ಲದ ಅಂತ ಅಧಿಕಾರಿಗಳಾಗಿದ್ದಾರೆ. ಅಂತ ಅಧಿಕಾರಿಗಳಿಗೆ ಕಿವಿ ಹಿಂಡಿ ಕೂಡಲೇ ಇವರಿಗೆ ಈ ಸ್ಥಳಕ್ಕೆ ಕಳಿಸಿ, ಇವರಿಗೆ ಕೂಡಲೇ ಮುಖ್ಯವಾಗಿ ಜಾತಿ ಪ್ರಮಾಣ ಪತ್ರ ಬೇಕಾಗಿದೆ, ರೇಷನ್ ಕಾರ್ಡ್ ಬೇಕಾಗಿದೆ, ಆಧಾರ್ ಕಾರ್ಡ್ ಬೇಕಾಗಿದೆ. ಅದ್ರ ಜೊತೆಗೆ ಇವರಿಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗಿದೆ. ಇಲ್ಲಿ ತಿಂಗಳಿಗೊಂದ್ಸರಿನಾದರೂ ಒಬ್ಬ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದು ಇಲ್ಲಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಬೇಕಾಗಿದೆ. ಉದಾಹರಣೆಗೆ ಇಲ್ಲಿ ಆಗಲೇ ತೋರಿಸ್ತೇನೆ ನಾನು, ಈ ಮಗು 6ನೇ ಕ್ಲಾಸ್ ಓದ್ತಿದೆ, ಅಪೌಷ್ಟಿಕತೆಯಿಂದ ಬಳಲ್ತಾ ಇದೆ, ತಂದೆ ತಾಯಿ ಇಲ್ಲದ ಮಗು. ಈ ಮಗುಗೊಂದು ವಸತಿ ಶಾಲೆಗೆ ಅವಕಾಶ ಕಲ್ಪಿಸ್ಕೊಟ್ಟಿಲ್ಲ. ಕಾರಣ ಜಾತಿ ಪ್ರಮಾಣ ಪತ್ರ ಇಲ್ಲ. ಯಾವುದೇ ಒಂದು ಸರ್ಕಾರಿ ಸವಲತ್ತು ತಗೋಬೇಕಂದ್ರೆ, ಒಂದು ಮನೆ ತಗೋಬೇಕಂದ್ರೆ, ಒಂದು ಏನೇ ತಗೋಬೇಕಂದ್ರೆ ಜಾತಿ ಪ್ರಮಾಣ ಪತ್ರದ ಅವಶ್ಯಕತೆ ಇದೆ, ಆಧಾರ್ ಕಾರ್ಡ್ ಅವಶ್ಯಕತೆ ಇದೆ.
ಸರ್, ಜಾತಿ ಪ್ರಮಾಣ ಪತ್ರ ಡಿಲೀಟ್ ಬರ್ತಿ ಸರ್, ರೇಷನ್ ಎಲ್ಲ ಡಿಲೀಟ್.
ಆ ದಾಖಲಾತಿಗಳನ್ನ ಇವತ್ತು 75 ವರ್ಷ 80 ವರ್ಷ ನಮಗೆ ಸ್ವಾತಂತ್ರ್ಯ ಬಂದರೂ ನಮ್ಮ ಜನಗಳಿಗೆ ಇವತ್ತು ಆಧಾರ್ ಕಾರ್ಡ್ ದೊರ್ತಿಲ್ಲ, ರೇಷನ್ ಕಾರ್ಡ್ ದೊರ್ತಿಲ್ಲ, ಜಾತಿ ಪ್ರಮಾಣ ಪತ್ರ ದೊರ್ತಿಲ್ಲ. ಆದರೆ ಬಾಂಗ್ಲಾದೇಶದಿಂದ ಬರ್ತಕ್ಕಂಥ ಮುಸುಳುಕೋರರಿಗೆ ನಮ್ಮ ದೇಶದಲ್ಲಿ ಅವರಿಗೆ ಎಲ್ಲ ರೀತಿಯ ಆಧಾರ್ ಕಾರ್ಡ್ ಇರ್ಬೋದು, ID card ಇರ್ಬೋದು, ರೇಷನ್ ಕಾರ್ಡ್, ಪ್ರತಿಯೊಂದು ಸವಲತ್ತುಗಳು ಅವರಿಗೆ ವ್ಯವಸ್ಥಿತವಾಗಿ ಅವ್ರ ಮನೆ ಬಾಗಿಲು ತಲುಪ್ತವೆ. ಆದರೆ ಈ ದೇಶದ ಮೂಲ ನಿವಾಸಿಗಳಾದ ಈ ಅಲೆಮಾರಿ ಸುಡುಗಾಡಿಸಿದ್ದ ಸಮಯ ಈಗಲೂ ಸಹ ಇದೇ ಥರ ಗುಡಾರ ಗುಡಿಸಲುಗಳಲ್ಲಿ ಬದುಕ್ತಾ ಇದೆ. ಇವ್ರಿಗೆ ಯಾವ ಮೀಸಲಾತಿ ಸಿಕ್ಕಿದೆ? ಎಷ್ಟು ವರ್ಷ ಬೇಕು ಇವರಿಗೆಲ್ಲ ಮೀಸಲಾತಿ ಸಿಕ್ಕು ನಮ್ಮ ಮಕ್ಕಳು ವಿದ್ಯಾವಂತರಾಗಿ ಶಾಲೆ ಮಖ ನೋಡೋದಕ್ಕೆ ಇನ್ನೇ ಎಷ್ಟು ವರ್ಷ ಬೇಕು? ಸರ್ಕಾರಕ್ಕೆ ಕಣ್ಣು ಕಿವಿ ಇದ್ದರೆ ಇಲ್ಲಿಗೆ ಕೂಡಲೇ ವಸತಿ ಇಲಾಖೆಗೆ ಏನು ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೂಡಲೇ ಕಳಿಸಿ ಇಲ್ಲಿ ಯಾವ್ಯಾವ ಮಕ್ಕಳು ಶಾಲೆ ಬಿಟ್ಟು ಹೊರಗಿದ್ದಾವೋ ಅಂಥ ಮಕ್ಕಳು ಮತ್ತು ಯಾವ ಮಕ್ಕಳಿಗೆ ಇದುವರೆಗೆ ವಸತಿ ಶಾಲೆಯಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತ ಮಕ್ಕಳನ್ನ ಕೂಡಲೇ ಕರ್ಕೊಂಡು ಹೋಗ್ಬೇಕು. ಇಲ್ಲಿ ಬಂದು ಅವ್ರಿಗೆ ಕೂಡಲೇ ಸ್ಥಳದಲ್ಲೇ ಜಾತಿ ಪ್ರಮಾಣ ಪತ್ರಗಳನ್ನ ಕಲ್ಪಿಸ್ಕೊಡ್ಬೇಕಂತೇಳಿ ನಾವು ಇವರು ಅಹವಾಲನ್ನು ಹೇಳ್ಕೊಂಡಿದ್ಕೆ ನಮ್ಗೆ ಯಾವುದೇ ರೀತಿ ಸವಲತ್ತು ಸಿಗ್ತಿಲ್ಲ. ನಾವು ಹಿಂಗೆ ನಾಯಿ ಥರ ಬದುಕ್ತಿದ್ದೀವಿ. ಹಾವು ಚೇಳುಗಳು ನಮ್ಮ ಗುಡಾರದಲ್ಲಿ ಬಂದು ಹೋಗ್ತಿದ್ದಾವೆ. ನಮ್ಮ ಮಕ್ಕಳಿಗೆ ಹಲವಾರು ವಿಷಜಂತುಗಳು ಕಚ್ಚಿದ್ದಾವೆ, ಹಲವಾರು ಅಪಘಾತಗಳಾಗಿದ್ದಾವೆ ಈ ಸ್ಥಳದಲ್ಲಿ ಅಂತ ಹೇಳಿದ್ಕೆ ನಾವು ಆ ಸಮಸ್ಯೆಗಳನ್ನ ಆಲಿಸೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಹಲವಾರು ಜನ ನಮ್ಮ ತಾಯಂದಿರಿದ್ದಾರೆ, ಅವ್ರ ಹತ್ರ ತಾವು ಸಮಸ್ಯೆಗಳನ್ನ ಆಲಿಸ್ಬೋದು. ಹಾಗಾಗಿ ಈ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೇನೆ ಮತ್ತೊಮ್ಮೆ, ಕೂಡಲೇ ಇತ್ತ ಕಡೆ ಅಧಿಕಾರಿಗಳನ್ನ ಕಳಿಸಿ ಈ ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಂತೇಳಿ ನಮ್ಮ ಸಂಘಟನೆ ವತಿಯಿಂದ ನಾವು ಇದನ್ನ ವಿನಂತಿ ಮಾಡ್ತಿದ್ದೀನಿ. ಒಂದ್ ವೇಳೆ ಇದನ್ನ ಮಾಡದೇ ಇದ್ರೆ ನಾವು ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಈ ಏನು SC ಪರ, ದಲಿತರ ಪರ, ಅಲೆಮಾರಿಗಳ ಪರ ಅಂತ ಸರ್ಕಾರ ಪೇಪರಲ್ಲಿ ಘೋಷಣೆಗೆ ಹೋಗುತ್ತೋ ಅದೆಲ್ಲ ಬರೀ ಘೋಷಣೆಗಷ್ಟೇ ಸೀಮಿತ ಅಂತೇಳಿ ನಾವು ಧಿಕ್ಕಾರಕ್ಕೆ ಹೋಗ್ತೀವಿ. ಇವ್ರು ಕೂಡಲೇ ಎಚ್ಚೆತ್ಕೊಂಡು ಸರ್ಕಾರದ ಅಧಿಕಾರಿಗಳು ಇವ್ರಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕಂತೇಳಿ ನಾವು ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ಹಾಗೂ ತಹಶೀಲ್ದಾರ್ ಅವರಿಗೆ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ. ಒಂದ್ಸರಿ ಆ ರೌಂಡ್ ಹಿಡಿದು ಬಿಡಿ ಗುಡಿಸ್ಲುಗಳು ಹಂಗೆ.
ಶೇಖಪುರ, ಇಲ್ಲಿ ನಿಮ್ಗೆ ಏನು ಸಮಸ್ಯೆ ಇದೆ? ಯಾಕೆ ಇನ್ನೂ ಇಲ್ಲಿ ಗುಡಿಸಲು ಗುಡಾರದಲ್ಲಿ ಇದ್ದೀರಾ ನೀವು? ಟೆಂಟಲ್ಲಿದ್ದೀರಾ?
ಸರ್, ಇವತ್ತೇ ಈಗ ನಾವು ಸುಮಾರು 20-25 ವರ್ಷ ಆಯ್ತು ಸರ್.
ಯಾವ ಊರು, ಏದು, ಅದು ಅಡ್ರೆಸ್ ಎಲ್ಲ ಹೇಳಿ.
ನಮ್ಮ ಹೆಸರು ಶೇಖಪ್ಪ ಕಿನ್ನೂರಿ ಅಂತ, ಸುಡುಗಾಡ್ಸಿದ್ರ ಸಮಾಜದ ಮುಖಂಡರು. ಸುಮಾರು 20-25 ವರ್ಷದ ಜಮುನಾತಹಳ್ಳಿ ಆಶ್ರಯ ಕಾಲೋನಿ, 21ನೇ ವಾರ್ಡ್ ಸರ್, Vijayanagara ಜಿಲ್ಲೆ.
ಯಾವ ಊರು? ಯಾವ ಊರು? Vijayanagara.
ಸುಡುಗಾಡ್ಸಿದ್ರ ಸಮಾಜದ ಮುಖಂಡರು. ಆದರೂ ನಮಗೆ ಇಲ್ಲಿಗೆ 20-25 ವರ್ಷದಿಂದ ಇಲ್ಲೇ ಇದೀವಿ ಸರ್. ನಾವು ಇರೋ ಜಾಗದಲ್ಲಿ ಏನಂದ್ರೆ ಹಾವು, ಚೇಳು, ಹುಳ, ಉಪ್ಪಡಿ, ಕ್ರಿಮಿ ಕೀಟಗಳು ಜಾಸ್ತಿ ಇದ್ದಾವೆ. ಆದ ನಂತರ ಇವತ್ತಿಗಾದ್ರೂ ಕೂಡ ಇಲ್ಲಿ ಪ್ರಾಣಿ ಪಕ್ಷಿ ಮೃಗಗಳ ಥರ ನಾವು ಜೀವನ ಸಾಗಿಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಸರಿಯಾದ ರೀತಿ ಸರ್ಕಾರದ ಸೌಲಭ್ಯ ಇಲ್ಲ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅತೀ ಹಿಂದುಳಿದಂಥ ಸಮಾಜ ನಮ್ಮದು. ಆದ್ರೆ ಸ್ವತಂತ್ರ ಬಂದು ಇಲ್ಲಿಗೆ 76 77 ವರ್ಷ ಆದರೂ ಕೂಡ ಇವತ್ತಿಗೆ ನೆಲೆ ಇಲ್ಲದಂಥ ಸಮುದಾಯ ಅಂದ್ರೆ ಅದು ಸುಡುಗಾಡಿಸಿದ್ರ ಸಮಾಜ ಸರ್. ಇವತ್ತು ಇಲ್ಲಿ ನಾವು
SC SC ಬರ್ತೀವಿ.
SC ಅಲೆಮಾರಿ,
ಸುಡುಗಾಡಿಸಿದ್ರ ಸಮಾಜ ಆದರೂ ಕೂಡ ನಾವು SC ಅಲಿಮಾರಿಯಲ್ಲಿ ಬರ್ತಿದ್ದೀವಿ ಸರ್.
SC ಅಲೆಮಾರಿ.
ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯ, ಆರ್ಯ ಅಲೆಮಾರಿ ಅಲೆಮಾರಿ ಸಮುದಾಯದಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ SC ಸಮುದಾಯದಲ್ಲಿ ಬರ್ತಕ್ಕಂಥವ್ರು.
ಭಿಕ್ಷಾಟನೆ ಮಾಡ್ತೀವಿ, ಭಿಕ್ಷಾಟನೆ ಮಾಡ್ತೀವಿ.
ನಮ್ಮದು ಧರ್ಮ ಭಿಕ್ಷಾಟನೆ ಸರ್. ನಮ್ಮದು ಏನಂದ್ರೆ ತಮ್ಮದೇ ಆದಂಥ ಒಂದು ಕಲೆ, ಸಂಸ್ಕೃತಿ, ನಾಡಿನ ಸೌಹಾರ್ದತೆ ಉಳಿಸಿಕೊಂಡು ಬಂದಂಥ ಸಮುದಾಯ. ನಾವು ಇವತ್ತಿಗೆ ಊರಾಕ್ ಹೋದ್ರೆ ಮುದ್ದೆ, ಇಲ್ಲಾಂದ್ರೆ ನಿದ್ದೆ ಅನ್ನಂಗೈತೆ ಸರ್. ಹೋದ್ರೆ ಹೊಟ್ಟೆ ತುಂಬ್ತೈತೆ, ಇಲ್ಲಾಂದ್ರೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲೇ ಇವತ್ತು ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವತ್ತಿಗೆ ನಮ್ಮ ಕಷ್ಟಕ್ಕೆ ಯಾವುದೇ ಸ್ಪಂದನೆ ಇಲ್ಲ. ನಾವು ಎಷ್ಟೋ ಮನವಿ ಕೊಟ್ಟರು ಕೂಡ ಯಾವುದೂ ಇಲ್ಲ ಸರ್. ಕರೆಂಟಿನ ಸೌಲಭ್ಯ ಸರಿ ಇಲ್ಲ, ಅಲ್ಲಿಂದ ಇಲ್ಲಿ ಗುಡಿಸುಗಳು ಯಾವುದೇ ರೀತಿಗಳು ಮನೆಗಳು ಇಲ್ಲ ಸರ್. ಸುಮಾರು ಒಂದು 40ರಿಂದ 60 ಮನೆಗಳು ಟೆಂಟು, ಗುಡಾರ, ಗುಡಿಸಲ, ಜೋಪಡಿಗಳು ಹಾಕೊಂಡು ವಾಸ ಮಾಡ್ತಿದ್ದಾರೆ. ಇವರಿಗೆ ಯಾವುದೇ ರೀತಿಯಾಗಿ ನಮಗೆ ಸೌಲಭ್ಯ ಸರ್ಕಾರದಿಂದ ಇನ್ನೂವರೆಗೆ ಇಲ್ಲ ಸರ್. ಆದರೂ ಕೂಡ ನಮಗೆ ಇನ್ನೂ ನೆಲೆ ಸಿಗದಂಥ ಜನಾಂಗ ಅಂದ್ರೆ ನಾವು ಸುಡುಗಾಡಿಸಿದ್ರು. ಇಲ್ಲಿ ಸಿಂಧುಳ್ಳ, ಶಿಳ್ಳೆಖ್ಯಾತ, ಇನ್ನೂ ಈ ಥರ ಇಲ್ಲಿ ಅಲೆಮಾರಿ ಜನಾಂಗದವರು ಮತ್ತು ಬೇರೆ ಬೇರೆ ಬುಡಗ ಜಂಗಮ, ಬೇರೆ ಬೇರೆ ಸಮುದಾಯದ ಸುಮಾರು ಒಂದು 10-15 ಸಮುದಾಯಗಳು ಇಲ್ಲಿ ವಾಸ ಅದಾವ. ಆದರೂ ಕೂಡ ನಮಗೆ ಯಾವುದೇ ಸೌಲಭ್ಯಗಳು ವಂಚಿತರಾಗಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಮಾನ್ಯ ತಹಸೀಲ್ದಾರ್ಗಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗಾಗಿರ್ಬೋದು, ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು, ಸ್ಥಳೀಯ ಶಾಸಕರಿಗಿರ್ಬೋದು ಅಥವಾ
ಸರ್ಕಾರ ಸರ್ಕಾರ.
ಮುಖ್ಯಮಂತ್ರಿ.
ಸಚಿವರಿಗಿರ್ಬೋದು, ಪ್ರತಿಯೊಬ್ಬರಿಗೂ ನಮ್ಮ ಕಷ್ಟಗಳ ಸ್ಪಂದನೆ ಮಾಡ್ತಾ ಇದೀವಿ. ಹಿಂದೆ ಇಲ್ಲಿ ಏನಂದ್ರೆ ಈಗ 15-20 ವರ್ಷದಿಂದ ರೋಡ್ ಇದ್ದಿಲ್ಲ. ಹಿಂದಿನ ಸಚಿವರು ರೋಡನ್ನು ಮಾಡಿಸಿದ್ರು. ಆ ನಂತರ ಧೂಳ, ಪ್ರೀತಿ ಧೂಳ, ಸೆಲ್ಕೋಸಿಸ್ ಅಂತ ಒಂದು ಕಾಯಿಲೆದಿಂದ ಅನಾರೋಗ್ಯದಿಂದ ಸುಮಾರು 15ರಿಂದ 20 ಜನ ನಾನಾದರೂ ಕೂಡ ಇವತ್ತಿಗೆ ಕೂಡ ಆಪ್ರೇಷನ್, ಅಲರ್ಜಿ ಆಪ್ರೇಷನ್ ಆಗಿ ಆ ಸಮಸ್ಯೆದಲ್ಲಿ ಇಂದಿಗೂ ಕೂಡ ನರಳುತ್ತೀವಿ ಸರ್.
ಈ ಮಕ್ಕಳು, ಈ ಮಗು 6ನೇ ಕ್ಲಾಸು.
ಆ ದೃಷ್ಟಿಯಿಂದ ಇಲ್ಲಿ ಕಟ್ಟಕಡಿ ಹೊರವಲಯದಲ್ಲಿ ಜೀವನ ಮಾಡುವಂಥ ಈ ಸಮುದಾಯಗಳಿಗೆ ಸರ್ಕಾರದ ಮೂಲ ಸೌಲಭ್ಯಗಳ ವಂಚಿತರಾಗಿದ್ದೇವೆ. ಪುನಃ ವಸತಿ ನೆಲೆ ಇಲ್ಲ, ಆ ನಂತರ ಆಶ್ರಯ ಮನೆಗಳಿಲ್ಲ. ಇಲ್ಲಿ ಸುಮಾರು 50ರಿಂದ 60 ಟೆಂಟು, ಗುಡಾರ, ಗುಡಿಸಲದಲ್ಲಿ ವಾಸ ಮಾಡುವಂಥ ಜನಾಂಗದವರಿಗೆ ಅತಿಯಾಗಿ ನಾವು ಸಾಕಷ್ಟು ಸಲ ಮನವಿ ಪತ್ರ ಸಲ್ಲಿಸಿದರು. ಯಾವುದಕ್ಕೆ ರಾಜಕಾರಣಿಗಳು ಇರ್ಬೋದು, ಸರ್ಕಾರದವರು ಇರ್ಬೋದು, ನಮಗೆ ಇವತ್ತಿಗೆ ಸ್ಪಂದನೆ ಇಲ್ಲ. ಮುಂದಿನ ದಿನದಲ್ಲೇ ನಮ್ಮ ರಾಜ್ಯ ನಾಯಕರಾಗಿರ್ಬೋದು, ನಮ್ಮ ಸಮುದಾಯದ ಹಿರಿಯ ಮುಖಂಡರಾಗಿರ್ಬೋದು, ಆದಷ್ಟು ಮಟ್ಟಿಗೆ ಇಲ್ಲಿ ಇರ್ತಕ್ಕಂಥ ಜಮುನಾತಳ್ಳಿ ಆಶ್ರಯ ಕಾಲೋನಿ 21ನೇ ವಾರ್ಡ್ನಲ್ಲಿ ಮತ್ತು ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಹೊರವಲಯದಲ್ಲಿ ಇದೇ ರೀತಿಯಾಗಿ ಟೆಂಟು ಗುಡಾರ ಗುಡಿಸಲುಗಳು ಹಾಕೊಂಡು ವಾಸ ಮಾಡುವಂಥ ಜನಾಂಗದವರಿಗೆ ಇವತ್ತು ನಿಖರವಾದಂಥ ಸ್ಥಳ ಇಲ್ಲ. ಆನಂತರ ಆಧಾರ್ ಕಾರ್ಡು, ಕ್ಯಾಶ್ ಇನ್ಕಮ್ಮು ಕೆಲವೊಂದು ಜನಕ್ಕೆ ಕೂಡ ಇವತ್ತಿಗೆ ಇಲ್ಲಿ ನಿರ್ಲಕ್ಷ್ಯತೆ ಸರ್, ಯಾವುದೂ ಆಗ್ತಾ ಇಲ್ಲ. ಈಗ ಸರಿಯಾದ ರೀತಿ ಆನ್ಲೈನ್ ಅರ್ಜಿ
ಸರ್ಕಾರದ ಯೋಜನೆ ಇದೆಯಲ್ಲ, ಗೃಹಲಕ್ಷ್ಮಿ, ಅವೆಲ್ಲ ಯೋಜನೆಗಳು ಸಿಗ್ತಾ ಇದಾವ?
ಕೆಲವಾರು ಜನಕ್ಕೆ ಸಿಕ್ಕವ ಸರ್, ಕೆಲವಾರು ಜನಕ್ಕೆ ಆಧಾರ ಸತಿ ಸರಿಯಾದ ರೀತಿ ಇಲ್ದಕ್ಕೆ ಅವ್ರಿಗೆ ಇಂದಿಗೂ ಸಿಕ್ಕಿಲ್ಲ ಸರ್. ತಹಸೀಲ್ದಾರ್ಗೆ ಹೋಗಿ ಮನವಿ ಕೊಟ್ಟಿದ್ವಿ. ಇಲ್ಲಿ ವಾಸ್ತವಾಂಶವಾಗಿ ಹೋದ್ನಪ್ಪ ಅಂದ್ರೆ ಅವರು ಸರಿಯಾದ ರೀತಿ Aadhaar card, ration card, voter ID ಆದ್ರೂ ಕೂಡ ಯಾವುದು ಆಗ್ತಿಲ್ಲ.
ವಿಷ ಕುಡಿಸು.
ಕೆಲವಾರು ಜನ ಇದು ನಮಗೆ ವಿಷ ಕುಡಿದು ಸಾಯುವಂಥ ಪರಿಸ್ಥಿತಿಯಲ್ಲಿ ಅದೀವಿ. ಇಂದಿಗಾದ್ರೂ ಕೂಡ ನಿರ್ಲಕ್ಷ್ಯತೆ ಐತೆ ಸರ್. ಯಾವ್ಯಾವುದಕ್ಕೆ ಏನು ಹೋದ್ರು ಕೂಡ ಸರ್ಕಾರದಲ್ಲಿ ಅನುದಾನ ಇಲ್ಲ, ನಾವೇನು ಮಾಡ್ಬೇಕಂತಾರೆ ಸರ್.
ನಿಮ್ ನಿಗಮದಿಂದ ಏನಾದ್ರು ಸವಲತ್ತುಗಳು ದೊರೀತಿದಾವ? ಅಲೆಮಾರಿ ಅಭಿವೃದ್ಧಿ ನಿಗಮ ಅಂತ ಇದೆಯಲ್ಲ,
ನಿಗಮದಿಂದ ಏನಿಲ್ಲ ಸರ್. ಇಲ್ಲಿ ಏನು ಮಾಡ್ತತೆ, ಒಂದು 10-15 ಸಮುದಾಯದಲ್ಲಿ ಒಂದು 2 ಸಮುದಾಯಗಳು ಬಲಾಢ್ಯ ಸಮುದಾಯಗಳಿಗೆ ನಮ್ಮ ಅನುದಾನವನ್ನು ಅವ್ರಿಗೆ ಸೇರ್ತತೆ. ನಮಗೆ ಪರ್ಸೆಂಟೇಜ್ನಂಗೆ ನಮ್ಮವ್ರು 500 ಜನ ಅರ್ಜಿ ಹಾಕಿದ್ನಪ್ಪ ಅಂದ್ರೆ 3 ಜನಕ್ಕೆ ಕೊಡ್ತಾರೆ ಸರ್. ಇವತ್ತು ದಿನ ಅದೇ ರೀತಿ ಗೊಂದಲ. ಏನಂತಾರೆ, ಅರ್ಜಿಗಳು ಹಾಕಿದೀವಿ ಆನ್ಲೈನಲ್ಲೇ, ನಮಗೆ ಸಿಕ್ಕಿಲ್ಲ ಅಂತಾರೆ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಡ್ರಾ ಮಾಡ್ತಾರೆ. ಡ್ರಾ ಆದಾಗ ಮೂವರಿಗೆ ಎತ್ತಿ ಕೊಡ್ತಾರೆ ಸರ್. ಮೂವರಿಗೆ ಸಿಕ್ಕತ್ತಂದ್ರೆ 30 ಮಂದಿ ಉಪವಾಸ ಇರುವಂಥ ಪರಿಸ್ಥಿತಿ ಬರುತ್ತೆ.
ಅಂತ ಸಂಜಾತಿಗೆ ಯಾವುದೇ ಮಾನ್ಯತೆ ಸಿಗ್ತಾ ಇಲ್ಲ.
ನಮ್ಮ ಸಮುದಾಯಕ್ಕೆ, ಸಣ್ಣ ಸಮುದಾಯಗಳಿಗೆ ಇವತ್ತಿಗೆ ಆದರೆ ಯಾವುದೇ ಆದ್ಯತೆಯೂ ಇಲ್ಲ, ಮಾನ್ಯತೆಯೂ ಇಲ್ಲ, ಅದಕ್ಕೇನು ಅಂತಕ್ಕದಿಲ್ಲ. ನಮಗೆ ಇವತ್ತು ನಗರಸಭೆ ವತಿ ಇರ್ಬೋದು, ಇದು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಇವತ್ತು ಜಿಲ್ಲಾ ಆಡಳಿತಕ್ಕೆ ಸಾಕಷ್ಟು ಸಲ ಮನವಿ ಪತ್ರ ಸಲ್ಲಿಸಿದ್ರು ಕೂಡ ಆಗಿಲ್ಲ. ಎಂದು ಇದು ನಮ್ಮ ಗುಡಿಸಲ ಮುಕ್ತಿ ಆಗುತ್ತೆ ಅಲೆಮಾರಿಗಳು ಬದುಕು ಅನ್ನೋದು ಇನ್ನಾದರೂ ನಮಗೆ ಕನಸಿನ ಪರಿಸ್ಥಿತಿ ಆಗೋದಾಗಿದೆ ಸರ್. ಇವತ್ತು ನೇರಳೆ ಹಾಕ್ಯಂದು ಸಾಯುವಂಥ ಪರಿಸ್ಥಿತಿ. ಅಲ್ಲಿಂದ ಈಗ ಪರಿಸ್ಥಿತಿಯಲ್ಲಿ ಇಲ್ದವ್ರಿಗೆ ಎಲ್ಲಾದ್ರೂ ಏನಾರ ವಿಷವನ್ನು ಕುಡಿದು ಸಾಯಂಥ ಪರಿಸ್ಥಿತಿ. ಈಗ ನೋಡಿ, ಸಣ್ಣ ಸಣ್ಣ ಮಕ್ಕಳು ಸ್ಟೂಡೆಂಟ್ ಸರ್, ಆದರೂ ಕೂಡ ಇವತ್ತು ನಾವು ಎಷ್ಟೋ ಸಲ ಹೋದ್ರೂ ಕೂಡ ಯಾವುದೇ ಒಂದು ಶಾಲೆಯಲ್ಲಿ ಕೇಳಿದ್ವಿ, ಎಷ್ಟೋ ಸಲ ಮನವಿ ಪತ್ರ ಕೊಟ್ಟು ಅದು ಆ ಹುಡುಗನ ಕರ್ಕೊಂಡೋಗಿ ಒಂದು ಸ್ಕೂಲಿಗೆ ಸೇರ್ಸೋಂಥ ಶಕ್ತಿ ನಮ್ಮಂಥ ಮುಖಂಡ್ರಿಗೆ ಆಗೋಲ್ದಂದ್ರೆ ಪರಿಸ್ಥಿತಿ ಏನು ಸರ್?
6ನೇ ಕ್ಲಾಸ್ ಓದ್ತಾನಂತೆ ಹುಡುಗ, ಎಷ್ಟು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾನ.
ಆ ಮಗುನ ಕಟ್ಕೊಂಡು ಕೊಟ್ಟಿಲ್ಲ ಸರ್.
ಮೊರಾರ್ಜಿ ಶಾಲೆ ಅವಕಾಶ ಕೊಟ್ಟಿಲ್ಲ. ಅದೇ ಅಳ್ತಿದ್ದಾನೆ, ಹತ್ರ ಇರ್ಲಿ, ಅಳ್ಬೇಡ ಬಿಡಪ್ಪ.
ಕೇಳಿದ್ವಿ, ಲೆಟ್ರ್ ಕೊಟ್ಟಿದ್ದೀನಿ ಹೋಗಿ ಸಮಾಜದ ಮುಖಂಡರ ಮುಖಾಂತರ
ನಿನಗೊಂದು ಸೀಟ್ ಕೊಡ್ಸಾನಂತ, ಅಳ್ಬೇಡ. 6ನೇ ಕ್ಲಾಸ್ ಓದ್ತಿದ್ಯಾ?
ಕೊಟ್ಟಿದ್ದೀವಿ ಸರ್.
6ನೇ ಕ್ಲಾಸ ನೀನು?
ಇವತ್ತು ತಂದೆ ತಾಯಿ ಇಲ್ಲದ ತಬ್ಬಲಿಯ ಮಕ್ಕಳು ಅಲಿದಾಡುವಂಥ ಇಂಥ ಅಲಿಮಾರಿ ಮಕ್ಕಳಿಗೆ ಸರ್ಕಾರ ಸರಿಯಾದ ರೀತಿಯ ಒಂದು ಮೂಲ ಸೌಲಭ್ಯ ಸೌಕರ್ಯಗಳನ್ನು ಒದಗಿಸದಿದ್ದರೆ ಇನ್ಯಾರಿಗೆ ಮಾಡುತ್ತೆ ಸರ್?
ನಿನಗೊಂದು ಸೀಟು, ಅವನಿಗೆ ಸೀಟು, ಒಂದು ಸೀಟು ಪ್ರೆಸರ್ ಅಂತ. ಅಳ್ಬೇಡ ಬಿಡ, ಅಳ್ಬೇಡ. ನೀನು ಕೊಡ್ಸೋಣ ಬಿಡ, ಒಂದು ಸೀಟ್ ಕೊಡ್ಸೋಣ, ನೀವು ಮೊರಾರ್ಜಿಗೆ ಕಳ್ಸೋಣ.
ಇಂಥ ಹೀನ ಸ್ಥಿತಿಯಲ್ಲೇ ಬದುಕುವಂಥ ಎಲೆಮರೆಯ ಕಾಯಿ ಅಂತ ಅಲೆಮಾರಿ ಸಮುದಾಯಗಳು ನಮ್ಮದಾದ ಒಂದು ಕಲೆ ವೃತ್ತಿಯಿಂದ ಬದುಕುವಂಥ ಸಮುದಾಯದ.